ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ನಮ್ದು ಇವಾಗ ಟೈಲರಿಂಗ್ದು ಎಲ್ಲಾ ಕ್ಲಾಸಸ್ಗಳು ಒಂದು ಬ್ಯಾಚ್ ಕಂಪ್ಲೀಟ್ ಆಯ್ತು, ನೆಕ್ಸ್ಟ್ ಬ್ಯಾಚ್ ಶುರು ಆಗ್ತಾ ಇದೆ. 10ನೇ ತಾರೀಕುವರೆಗೂ ಅಡ್ಮಿಷನ್ ಇರುತ್ತೆ. ಯಾರಾದ್ರೂ ಲೈವಿಗೆ ಬರ್ತೀವಿ ಅಂದ್ರೆ ಬರ್ಬೋದು, ಆನ್ಲೈನ್ ಅಲ್ಲಿ ಕ್ಲಾಸ್ ತಗೊಂತೀವಿ ಅಂದ್ರೆ ತಗೋಬಹುದು. ಬೇಸಿಕ್ ಇರುತ್ತೆ, ಆಮೇಲೆ ಡಿಸೈನ್ಸ್ ಇರುತ್ತೆ, ಬೋಟಿಕ್ ಸ್ಟೈಲಲ್ಲಿ ಇರುತ್ತೆ. ಎಲ್ಲಾ ತರ ಡಿಸೈನ್ಸ್ ಕೂಡ ನೀವು ಕಲಿಬೋದು. ಕಲ್ತ್ಕೊಂಡು ನೀವೇ ಓನ್ ಆಗಿ ಬೋಟಿಕ್ ನ ಓಪನ್ ಮಾಡ್ಬೋದು. ಆ ರೀತಿ ಕ್ಲಾಸಸ್ ನ ನಾವು ಹೇಳ್ಕೊಡ್ತಾ ಇದೀವಿ. ಯಾವ ರೀತಿ ಹೇಳ್ಕೊಡ್ತೀವಿ ಅಂತ ನನ್ನ ವಿಡಿಯೋಸ್ ನೋಡ್ತಾ ಇರ್ತಾರೆ. ಈ ನಡುವೆ ತುಂಬಾ ವಿಡಿಯೋನೇ ಹಾಕಿಲ್ಲ ಅಲ್ವಾ ನಿಮ್ಗಳಿಗೆ? ಹ್ಞೂ ಮ್ಯಾಮ್ ಅಂತಿದ್ದೀರಾ. ಎಸ್, ತುಂಬಾ ವಿಡಿಯೋ ಮಾಡ್ತೀನಿ, ಬಟ್ ಸ್ವಲ್ಪ ಇವೆಲ್ಲ ಸೆಟಲ್ ಆಗ್ಬೇಕಲ್ವಾ. ಎಲ್ಲಾ ಕ್ಲಾಸ್ ಆರಿ ವರ್ಕು ಮತ್ತೆ ಕುಚ್ ಕ್ಲಾಸು ಎಲ್ಲಾ ಕ್ಲಾಸು ನನ್ನ ಬ್ಯಾಗ್ದು ಎಲ್ಲ ಒಟ್ಟೊಟ್ಟಿಗೆ ಮಾಡ್ತಾ ಇರೋದ್ರಿಂದ ನಾನು ಆ ಕಡೆ ಗಮನ ಕೊಡ್ಬೇಕಾಗತ್ತೆ. ಮತ್ತೆ ಹಬ್ಬ ಸೀಸನ್ ಅಲ್ವೇನ್ರೋ ಸ್ಟಿಚಿಂಗ್ಗಳು ಬಹಳ ಬಂದಿರ್ತವೆ, ಅದ್ರ ಕಡೆನೂ ಮಾಡ್ಬೇಕಾಗತ್ತೆ. ಹಂಗಾಗಿ ಜಾಸ್ತಿ ವಿಡಿಯೋಸ್ ಹಾಕಿಲ್ಲ. ಖಂಡಿತ ಫ್ರೀ ಮಾಡ್ಕೊಂಡು ನಿಮ್ಗಳಿಗೆ ಸ್ಟಿಚಿಂಗ್ ವಿಡಿಯೋಗಳು ಹಾಕ್ತೀನಿ. ತುಂಬಾ ಜನ ಕೇಳಿದೆ ನಾನು, ಒಂದು ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರಕ್ಕೆ ಎಷ್ಟೊಂದು ವಿಡಿಯೋಗಳನ್ನ ಪೆಂಡಿಂಗ್ ಬರ್ದಿಟ್ಕೊಂಡಿದೀನಿ, ಅದನ್ನ ಮಾಡಿ ಹಾಕ್ತೀನಿ. ಓಕೆ, ನಾನು ಚೂರು ಫ್ರೀ ಮಾಡ್ಕೊಂತೀನಿ. ಫ್ರೀ ಮಾಡ್ಕೊಂಡ್ರೆ ಏನ್ ಗೊತ್ತಾ, ಫ್ರೀ ಮಾಡ್ಕೊಂಡಷ್ಟು ನನ್ನ ಮೈಂಡ್ ಫ್ರೀ ಇರುತ್ತೆ. ನೀನು ಅವಾಗ ಜಾಸ್ತಿ ಎಕ್ಸ್ಪ್ಲೇಷನ್ ಕೊಟ್ಕೊಂಡು ನಿಮ್ಗೆ ಹೇಳ್ಕೊಡ್ಬೋದು ಅನ್ನೋ ಕಾರಣಕ್ಕೆ ನಾನು ವಿಡಿಯೋಸ್ ಮಾಡ್ತಿಲ್ಲ. ಬೇಗ ಬೇಗ ಮಾಡೋದಾದ್ರೆ 5 ನಿಮಿಷಕ್ಕೆ ಯಾವಾಗ ಬೇಕಾದ್ರೂ ಮಾಡ್ಬೋದು, ಹಾಗಾಗಿ ಮಾಡ್ತಾ ಇಲ್ಲ ಅಷ್ಟೇ. ಖಂಡಿತವಾಗ್ಲು ಮಾಡಿ ನಿಮ್ಗೆ ವಿಡಿಯೋಸ್ನ ಕಳಿಸ್ಕೊಡ್ತೀನಿ. ಆಮೇಲೆ ಇಲ್ಲ ಮೇಡಮ್ ನಾವು ಸೇರ್ಕೊಂಡು ಚೆನ್ನಾಗಿ ಕಲಿತೀವಿ, ಮಿಷನ್ ಇದೆ ನಮ್ಮ ಹತ್ರ ಅಂತ ಅನ್ನೋರು, ಬೇಸಿಕ್ ಏನು ಗೊತ್ತಿಲ್ಲದವರು ಬೇಸಿಕ್ ಕ್ಲಾಸಿಗೆ ಸೇರ್ಕೊಳ್ಳಿ, ಓಕೆನಾ. ಅದಾದ್ಮೇಲೆ ಮೇಡಮ್ ಬೇಸಿಕ್ ಸ್ವಲ್ಪ ಗೊತ್ತಿದೆ ನಮಗೆ, ನಾವು ಬ್ಲೌಸ್ ಹೊಲ್ಕೊಂತಿದೀವಿ ನಿಮ್ ವಿಡಿಯೋಸ್ ನೋಡ್ಕೊಂಡು ಅನ್ನೋರು ಡಿಸೈನ್ ಕ್ಲಾಸಿಗೆ ಸೇರ್ಕೊಳ್ಳಿ. ಡಿಸೈನ್ ಎಲ್ಲ ಚೆನ್ನಾಗಿ ಡಿಸೈನ್ ಅಲ್ಲಿ boat neck, prince cut, IV neck, collar neck, patch work designs ಎಲ್ಲ ಬರುತ್ತೆ. ಅದನ್ನೆಲ್ಲ ಚೆನ್ನಾಗಿ ಕಲ್ತ್ಕೊಳ್ಳಿ. ಆಮೇಲೆ ಬೋಟಿಕ್ ಸ್ಟೈಲ್ ಮೇಡಮ್ ನಾವು ಇವೆಲ್ಲ ಕಲ್ತಿದ್ವಿ, ನೆಕ್ಸ್ಟ್ ಸ್ಟ್ಯಾಂಡರ್ಡ್ ಆಗಿ ಹೋಗ್ಬೇಕು, ನಾವು ನಿಮ್ ತರನೇ ಆಗ್ಬೇಕು ಅಂತಂದ್ರೆ ಅದೆಲ್ಲ ಕಲ್ತ್ಕೊಂಡು ಬೋಟಿಕ್ ಸ್ಟೈಲ್ ಹೊಲ್ದು ದುಡ್ಡನ್ನ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಬೋಟಿಕ್ ಸ್ಟೈಲ್ ಅಲ್ಲಿ ಕ್ಲಾಸಸ್ ಇದೆ, ಅದನ್ನ ಮಾಸ್ಟರ್ ಕ್ಲಾಸ್ ಅಂತ ಕೂಡ ಕರೀತಾರೆ. ಅದಕ್ಕೆ ನೀವು ಸೇರ್ಕೊಂಡು ನೆಕ್ಸ್ಟ್ ಲೆವೆಲ್ ಆಗಿ ನೀವು ರೆಡಿಯಾಗಿ, ಅದ್ರಲ್ಲೂ ಕೂಡ ಎಲ್ಲಾ ತರ ಡಿಸೈನ್ಸ್ ಬಂದೋಗುತ್ತೆ, ಪ್ಯಾಚ್ ಎಲ್ಲ ಗ್ರಾಂಡ್ ಡಿಸೈನ್ಸ್ ಬರುತ್ತೆ, ಕಟಿಂಗು ಸಪ್ರೇಟ್ ಇರುತ್ತೆ, ಸ್ಟಿಚಿಂಗು ಸಪ್ರೇಟ್ ಇರುತ್ತೆ. ಅದರಲ್ಲಿ ಒನ್ ಬೈ ಒನ್ ಹೇಳ್ಕೊಡ್ತಾ ಹೋಗ್ತೀವಿ. ಯಾವ ಕ್ಲಾಸ್ಗಾದ್ರೂ ಸೇರ್ಕೊಳ್ಳಿ, ಒಟ್ನಲ್ಲಿ ಹೆಣ್ಣು ಕಲಿಬೇಕು, ಕಲಿತೀರಾ ಅಷ್ಟೇ. <laughs> ಸರಿ ಕಣ್ರಪ್ಪ. ಮತ್ತೆ ಇವನೇ ಇದು 10ನೇ ತಾರೀಕು ಅಂತ ಕ್ಲಾಸಸ್, ಎಷ್ಟನೇ ತಾರೀಕು? 10ನೇ ತಾರೀಕಲ್ಲ, 10ನೇ ತಾರೀಕು ಸಂಡೇ ಬರ್ತೈತೆ. 10ನೇ ತಾರೀಕುವರೆಗೂ ಅಡ್ಮಿಷನ್ ಇರುತ್ತೆ. 11ನೇ ತಾರೀಕಿಂದ ಕ್ಲಾಸಸ್ ಶುರು ಆಗುತ್ತೆ. ಯಾರಾದ್ರೂ ಹಬ್ಬ ಕರ್ಕೊಂಡು ಆರಾಮಾಗಿ ಬಂದು ಕ್ಲಾಸಿಗೆ ಸೇರ್ಕೊಂಡು ಚೆನ್ನಾಗಿ ಕಲ್ತ್ಕೊಳ್ಳಿ. ಲೈವಲ್ಲಿ ಬರ್ತೀವಿ ಅಂತಂದ್ರೆ ನಿಮ್ಗೆ ಅಡ್ರೆಸ್ ನಾನು ಹಾಕಿರ್ತೀನಿ ಲೈವಲ್ಲಿ, ಇಲ್ಲ ಫೋನ್ ನಂಬರ್ಗಳು ಹಾಕಿರ್ತೀನಿ, ಫೋನ್ ಮಾಡ್ಕೊಂಡು ಕೂಡ ನೀವು ಕ್ಲಾಸಿಗೆ ಸೇರ್ಕೋಬೋದು. ಆಮೇಲೆ ಲೈವಲ್ಲಿ ಬರ್ತೀವಿ ಅಂದ್ರೆ ಖಂಡಿತ ಬಂದು ನೀವು ಚೆನ್ನಾಗಿ ಕಲ್ತ್ಕೊಳ್ಳಿ. ತುಂಬಾ ತುಂಬಾ ದೂರದಿಂದಲೇ ಬರ್ತಾ ಇದಾರಂತೆ. ನೀವು ಸರೌಂಡಿಂಗ್ ಅಲ್ಲಿ ಇರೋರು ಬಂದೇ ಕಲೀರಿ, ಬರಕ್ಕಾಗ್ಲಿಲ್ಲ ದೂರದಲ್ಲಿ ಇರೋರು ಆನ್ಲೈನಲ್ಲೂ ಆಫ್ಲೈನ್ ಯಾವ ಡಿಫ್ರೆನ್ಸ್ ಇರಲ್ಲ. ಆನ್ಲೈನಲ್ಲೂ ಕೂಡ ಹಿಂಗೆ ನಿಮ್ ಲೈವಲ್ಲೇ ಕುತ್ಕೊಂಡು ಪ್ರತಿಯೊಂದನ್ನು ಕಟಿಂಗು, ಸ್ಟಿಚಿಂಗು, ಮೆಜರ್ಮೆಂಟ್ ವೈಸ್ ಎಲ್ಲ ಹೇಳ್ಕೊಡ್ತೀವಿ, ಚೆನ್ನಾಗಿ ಕಲ್ತ್ಕೊಳ್ರು ಅಂತೆ. ಓಕೆನಾ? ಸರಿಪಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡಬೇಕು, ಪಟಪಟ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.